ಸ್ವಾದಿಷ್ಟ ಚಪಾತಿ ತಿನ್ನೋದಕ್ಕೆ ಸಿದ್ಧವಾಗಿದೆ. poornashri srushtiಗೆ ಸ್ವಾಗತ. ಇದು ಎರಡು ಬಟ್ಲಷ್ಟು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚಮಚ ಅಷ್ಟು ಹೆಸರುಬೇಳೆ ಇಟ್ಕೊಂಡು ಇದನ್ನು ನೆನೆಸಿಟ್ಕೊಳ್ತೀನಿ. ನಿಮ್ಗೆ ಬೇಕಿದ್ದಷ್ಟು ಖಾರಕ್ಕೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಂಡು ಅದಕ್ಕೆ ಒಂಚೂರು ಉಪ್ಪು ಮತ್ತು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕಿದ್ರೆ ಡ್ರೈ ಆಗಿ ಚೆನ್ನಾಗಿ ಪುಡಿ ಆಗುತ್ತೆ. ಇಲ್ಲದಿದ್ದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೋದು. ಇದು ಸೊಪ್ಪು ಇಟ್ಕೊಂಡಿದ್ದೀನಿ, ಗಣಕೆ ಸೊಪ್ಪು. ಇದನ್ನು ಹೆಚ್ಕೊಳ್ತೀನಿ. ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪೆಲ್ಲ ಹೆಚ್ಕೊಂಡಿದ್ದೀನಿ. ಒಂದು ಚಮಚ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಬಾಣಲೆಯಲ್ಲಿ ಸ್ವಲ್ಪ ಎಳ್ಳು ಹಾಕ್ಕೊಂಡು ಒಂದು ಚಮಚ ಅಷ್ಟು ಹುರಿತಾ ಇದ್ದೀನಿ. ಯಾವ ಎಳ್ಳು ಬೇಕಾದರೂ ಹಾಕ್ಕೋಬಹುದು, ತೊಂದರೆ ಏನಿಲ್ಲ. ಇದನ್ನು ಹಿಟ್ಟಿಗೆ ಹಾಕ್ಕೊಳ್ಳೋಣ. ಒಂದ್ಸಲ ಇದನ್ನು ಒಣದಾಗಿ ಕಲಿಸ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ ತೊಳೆದಿದ್ವಲ್ಲ ಅದ್ರದ್ದು ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಲಿಸ್ಕೊಂಡಿದ್ದಾಗಿದೆ. ಸೊಪ್ಪು ಮಾತ್ರ ಹೇಳದ್ನಲ್ಲ, ನಿಮ್ಗೆ ಯಾವ ಸೊಪ್ಪು ಬೇಕೋ, ನಿಮ್ಗೆ ಯಾವ್ದು ಇಷ್ಟನೋ, ನಿಮ್ಮ ಮನೇಲಿ ಯಾವುದಿದೆಯೋ ಅದನ್ನು ಹಾಕ್ಕೋಬಹುದು. ಇವಾಗ ಇದನ್ನು ಲಟ್ಟಿಸ್ಕೊಂಡಿದ್ದೀನಿ. ಇಲ್ಲಿ ಹೆಂಚು ಕಾಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಈರುಳ್ಳಿನ ಸಣ್ಣಗೆ ಹೆಚ್ಚು ಹಾಕ್ಕೋಬೋದು ಅಥವಾ ತುರಿದ್ಬಿಟ್ಟಾದರೂ ಹಾಕ್ಕೋಬಹುದು. ನೀವು ಮಾಮೂಲಿ ಚಪಾತಿ ಹೇಗೆ ಮಾಡ್ತೀರೋ ಹಾಗೆ ಮಾಡಿಕೊಂಡು ಸುಟ್ಕೋಬಹುದು. ನೋಡಿ, ಈಗ ಸಿದ್ಧವಾಗಿದೆ. ಪ್ರೋಟೀನ್ ಇದೆ, ಕ್ಯಾಲ್ಶಿಯಂ ಇದೆ, ಕಬ್ಬಿಣಾಂಶ ಇದೆ, ಆಮೇಲೆ ಸಂಪೂರ್ಣ ಆಹಾರ ಆಗುತ್ತೆ ಇದು. ಇದಕ್ಕೆ ನೆಂಚ್ಕೊಳ್ಳೋಕೆ ಕೂಡ ಏನೂ ಮಾಡಬೇಕು ಅಂತ ಏನಿಲ್ಲ. ಬೇಕಿದ್ದರೆ ಏನು ಬೇಕಿದ್ರೂ ನೆಂಚ್ಕೋಬಹುದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.